ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮ ಅಮೃತ. ಈ ದಿನ ನಾವು ಸೋಲ್ ಗೈಡ್ ಅಂದ್ರೆ ಏನು, ಹೇಗ್ ಮಾಡ್ಕೋಬೇಕು ಅಂದ್ರೆ ನಮ್ಮನ್ನ ನಾವು ಬದಲಾಯಿಸ್ಕೋಬಹುದಾ? ಚಿಕ್ಕಂದಿಂದ ಇಲ್ಲಿವರೆಗೂ ನಮ್ದೇ ರೀತಿಲಿ ನಾವು ಬೆಳ್ಕೊಂಡ್ ಬಂದಿರ್ತೀವಿ, ಹೌದಾ? ನಿಜವಾಗ್ಲೂ ಬದಲಾಯಿಸ್ಕೋಬಹುದಾ? ಅಂದ್ರೆ ಬದಲಾಯಿಸ್ಕೊಳ್ದಿರ ನಮ್ಗೆ ಆಪ್ಷನ್ ಇದೆಯಾ? ಯಾವತ್ತಾದ್ರೂ ನಮ್ಮನ್ನ ನಾವು ಬದಲಾಯಿಸ್ಕೋಬೇಕು ಅನ್ಕೊಂಡಿದೀವ? ಯಾವತ್ತಿಗೂ ಇಲ್ಲ. ಒಂದ್ಸತಿ ನಿಮಗ್ ನೀವು ಚೆಕ್ ಮಾಡ್ಕೊಳ್ಳಿ. ಸದಾ ನಾವು ಬೇರೆಯವ್ರಿಗೆ ಚೆನ್ನಾಗ್ ಕಾಣ್ಬೇಕು, ಬೇರೆಯವ್ರ ಹತ್ರ ಹೊಗಳಿಸ್ಕೋಬೇಕು, ಬೇರೆಯವ್ರಿಗೆ ಹೇಗ್ ಬೇಕೋ ಹಾಗಿರ್ಬೇಕು, ಈ ರೀತಿ ಯೋಚನೆ ಮಾಡಿದೀವ ಹೊರತು ನಮ್ಮೊಳಗಡೆ ಯಾವ ಗುಣ ಇದೆ, ನಾವು ಏನಕ್ ಬದಲಾಯಿಸ್ಕೋಬೇಕು ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದೀವ? ಯಾರಾದ್ರೂನು ನಿನಗ್ ತುಂಬಾ ಕೋಪ, ಎಷ್ಟು ಕೋಪ ಮಾಡ್ಕೋತೀಯ, ಎಷ್ಟು ಜೋರಾಗಿ ಕಿರ್ಚ್ತೀಯ ಅಂದ್ರೆ ಬೇಜಾರ್ ಮಾಡ್ಕೋತೀವಿ. ಎಷ್ಟೆಲ್ಲಾ ಮಾಡ್ತೀವಿ, ನಮಗೆ ಕೋಪ ಅಂತಾರಲ್ವಾ, ನಮಗೇನೆ ತುಂಬಾ ಬಾಯಿ ಜೋರು ಅಂತಾರಲ್ವಾ ಅಂತ ನಮಗ್ ನಾವು ಇಲ್ಲ ನಮ್ಮನ್ನ ಹೈಯಲ್ಲಿ ಇಟ್ಕೋತೀವಿ, ಇಲ್ಲ ನನ್ನಿಂದನೇ ಎಲ್ಲ ಅಂತ ಕಂಪ್ಲೀಟ್ ಆಗಿ ಲೋ ಆಗೋಗ್ತೀವಿ. ಆದ್ರೆ ನಿಜವಾಗ್ಲೂ ನಮ್ಮೆಲ್ಲರಿಗೂ ಗೊತ್ತಾ? ಒಂದ್ಸತಿ ನಿಮಗ್ ನೀವು ಚೆಕ್ ಮಾಡ್ಕೊಳ್ಳಿ, ನಾನು ನನಗೆ ಹೇಗ್ ಬೇಕೋ ಹಾಗೆ ಬದುಕ್ತಾ ಇದ್ದೀನ ಸ್ವತಂತ್ರವಾಗಿ ಅಂದ್ರೆ. ಇಲ್ಲಿ ಫಸ್ಟ್ ಥಿಂಗು ನಾವು ಇವತ್ತಿಂದಾನೇ ಅನ್ಕೊಳ್ಳೋಣ, ನಾನ್ ಚೇಂಜ್ ಆಗ್ಬೇಕು ಅನ್ಕೊಂಡಿದೀನಿ, ಆಯ್ತು, ತುಂಬಾ ಸಂತೋಷ, ಚೇಂಜ್ ಆಗ್ತೀರಾ, ಯಾರಿಗೋಸ್ಕರ? ನಾನ್ ಚೇಂಜ್ ಆದ್ರೆ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ, ನಾನ್ ಚೇಂಜ್ ಆಗ್ಬೇಕು ಅನ್ಕೊಂಡಿದೀನಿ, ಯಾರಿಗೋಸ್ಕರ? ಫಸ್ಟ್ ಥಿಂಗ್ ನಮ್ ಮೈಂಡಿಗೆ ಬರೋದು, ನಾನ್ ಚೇಂಜ್ ಆದ್ರೆ ಇಂಥವ್ರಿಗೆ ಖುಷಿ ಆಗುತ್ತೆ, ನಾನ್ ಚೇಂಜ್ ಆದ್ರೆ ಸೊಸೈಟಿಲಿ ನಾನು ಹೀಗಿರ್ಬಹುದು, ನಾನ್ ಚೇಂಜ್ ಆದ್ರೆ ಅನ್ಕೋತೀವ ಹೊರತು ನನಗೋಸ್ಕರ ನಾನ್ ಚೇಂಜ್ ಆಗ್ಬೇಕು ಅನ್ಕೊಂಡಿದೀನಿ. ಕೆಲವೊಂದ್ಸತಿ ಹೇಗ್ ಅನ್ಕೋತೀವಂದ್ರೆ, ನನಗೆ ಆಟಿಟ್ಯೂಡ್ ಜಾಸ್ತಿ, ಈ ರೀತಿ ಇದ್ರೇನೆ ಈ ಕಾಲದಲ್ಲಿ ಬದುಕಕ್ಕಾಗೋದು, ನನಗೆ ಕೋಪ ಜಾಸ್ತಿ, ಈ ರೀತಿ ಇದ್ರೇನೆ ಈ ಮನೇಲಿ ನಾನ್ ಬದುಕಕ್ಕಾಗೋದು. ಆದ್ರೆ ನಿಜವಾಗ್ಲೂ ಗೊತ್ತಾ, ನಾವು ನಮ್ಮ ತನವನ್ನ ಹೇಗೆ ಕಳ್ಕೊಳ್ತಾ ಇದೀವಿ ಅಂದ್ರೆ ಯಾವುದೇ ರೀತಿಯಿಂದ ಆದ್ರೂ ಇರಬಹುದು, ನಾನು ಈ ರೀತಿ ಇದ್ರೇನೆ ಹೀಗ್ ನಡೆಯೋದು. ಆದ್ರೆ ನಿಜವಾಗ್ಲೂ ಅದಲ್ಲ ಸ್ನೇಹಿತರೆ, ನಾವಿಲ್ಲಿಗ್ ಬಂದಿರೋದೇ ಕೆಲವೊಂದು ಗುಣಗಳನ್ನ ಕಳ್ಕೋಬೇಕು, ಕೆಲವೊಂದು ಗುಣಗಳನ್ನ ಹ್ಯಾಡ್ ಮಾಡ್ಕೋಬೇಕು. ಈಗ ಗಾಸಿಪ್ ಮಾಡ್ಬಾರ್ದು ಅಂತಾರೆ, ಹೌದು, ನಾವ್ ಇನ್ನೊಬ್ರ ಬಗ್ಗೆ ಹೇಳ್ಬಾರ್ದು, ಆದ್ರೆ ಫ್ಯಾಕ್ಟ್ ಅನ್ನ ಹೇಳ್ಬೇಕು. ಆ ಫ್ಯಾಕ್ಟ್ ಅಂದ್ರೆ ಏನು, ಗಾಸಿಪ್ ಅಂದ್ರೆ ಏನು, ಆ ಎರಡರ ಮಧ್ಯೆ ಡಿಫ್ರೆನ್ಸ್ ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ನಮ್ಮನ್ನ ನಾವು ಪ್ರಶಾಂತವಾಗಿ ಇಟ್ಕೊಂಡಾಗ, ನಮ್ಮಲ್ಲಿರುವಂತಹ ಕೆಲವೊಂದು ಗುಣಗಳನ್ನ ಕ್ಲಿಯರ್ ಮಾಡ್ಕೊಂಡು ಖಾಲಿ ಹಾಳೆ ತರ ಇಟ್ಕೊಂಡಾಗ ನಮಗ್ ಗೊತ್ತಾಗುತ್ತೆ ನಾವು ಹೇಗಿರ್ಬೇಕು ಅಂತ. ಆ ರೀತಿ ನಮ್ಮನ್ನ ನಾವು ತಯಾರಿ ಮಾಡ್ಕೊಳ್ಳೋದೇ ಈ ಸೋಲ್ ಗೈಡ್. ಮತ್ತೆ ಸೋಲ್ ಗೈಡ್ ಮಾಡ್ಕೊಳ್ಳೋದ್ರಿಂದ ನಮ್ಗೇನ್ ಉಪಯೋಗ ಅಂದ್ರೆ, ಎಷ್ಟೋ ಜನ್ಮಗಳಿಂದ ನಾವು ಕೋಪ, ದ್ವೇಷ, ಅನುಮಾನ, ಹೊಟ್ಟೆ ಕಿಚ್ಚು ಈ ರೀತಿ ಎಷ್ಟೋ ಜನ್ಮಗಳಿಂದ ಕ್ಯಾರಿ ಓವರ್ ಮಾಡ್ತಾ ಇರ್ತೀವಿ. ಈ ಜನ್ಮದಲ್ಲಿ ನಾನು ಹೆಣ್ಣಾಗಿರ್ಬಹುದು, ಆದ್ರೆ ಎಷ್ಟೋ ಜನ್ಮದಲ್ಲಿ ನಾನು ಗಂಡಾಗಿರ್ತೀನಲ್ವಾ, ಮೇಲಿಗೋ ಇದ್ದೇ ಇರುತ್ತೆ. ಈ ಜನ್ಮದಲ್ಲಿ ನಾನು ಗಂಡಾಗಿರ್ಬಹುದು, ಆದ್ರೆ ಎಷ್ಟೋ ಜನ್ಮಗಳಲ್ಲಿ ನಾನು ಹೆಣ್ಣಾಗಿರ್ಬಹುದು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ನಲ್ಲಿ ಇರಬಹುದು.
ಯಾರಾದ್ರೂ ಬಂದ್ರೆ ತಗ್ಗಿ ಬಗ್ಗಿ ನಡಿಬೇಕು. ಹೆಣ್ಣಿಗೆ ಹೇಳ್ಕೊಡ್ತಾರೆ ಕಾಮನ್ ಆಗಿ ಚಿಕ್ಕಂದಿಂದ ಮನೆಗಳಲ್ಲಿ ಏನ್ ಹೇಳ್ಕೊಡ್ತಾರೆ? ಜೋರಾಗಿ ಮಾತಾಡೋ ಹಾಗಿಲ್ಲ, ಜೋರಾಗಿ ನಗೋ ಹಾಗಿಲ್ಲ, ಒಂದ್ಸತಿ ಮದ್ವೆ ಮಾಡದ್ಮೇಲೆ ಅವ್ರು ಹೇಳ್ದಂಗೆ ಕೇಳ್ಬೇಕು, ಅವ್ರು ಹೇಗಿದ್ರು ಸಹಿಸ್ಕೋಬೇಕು, ನಿನ್ ಹಣೆ ಬರ, ಈ ರೀತಿ ಹೇಳ್ಕೊಡ್ತಾರೆ. ಅದೇ ಗಂಡ್ ಮಕ್ಳಾಗಿದ್ರೆ ನೀನ್ ಗಂಡ್ಸು, ನೀನ್ ಅಳಬಾರ್ದು. ಅವ್ರು ನಾವಾದ್ರೂ ಸ್ವೇಚ್ಛೆಯಿಂದ ಅಳ್ಬಹುದು, ಅವ್ರಿಗಂತೂ ನೀನ್ ಅಳಬಾರ್ದು. ಅದನ್ನ ಒಳಗಡೆ ಇಟ್ಕೊಂಡು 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 ಅದು ಅವರ ಬಾಡಿ ಮೇಲೆನೆ ಇಂಪ್ಯಾಕ್ಟ್ ಆಗುತ್ತೆ. ಇದು ಬರೀ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಗಂಡ್ ಮಕ್ಳಿಗೂ ಸಹ. ಅಂದ್ರೆ ನಮ್ಮ ಸೋಲನ್ನ ನಾವು ಹೇಗೆ ತಯಾರಿ ಮಾಡ್ಕೋಬೇಕು, ಒಂದು ಖಾಲಿ ಹಾಳೆ ಹಾಗೆ ಹೇಗಿಟ್ಕೋಬೇಕು. ಫಸ್ಟ್ ಥಿಂಗು, ಇವತ್ತಿಂದ ನಾನು ಚೇಂಜ್ ಆಗ್ಬೇಕು ಅನ್ಕೊಂಡಿದೀನಿ. ಯಾರಿಗೋಸ್ಕರ? ನನಗೋಸ್ಕರನೇ ಚೇಂಜ್ ಆಗ್ಬೇಕು. ಸೈಂಟಿಫಿಕಲಿ ಕೂಡ ಒಂದು ಮಾತನ್ನ ಹೇಳ್ತಾರೆ, ನೀವು ಚೇಂಜ್ ಆಗ್ಬೇಕು, ಯಾವುದೋ ಒಂದು ಸಿಚುಯೇಷನ್ ಇಂದ ನೀವು ಹೊರಗಡೆ ಬರ್ಬೇಕು ಅಂದ್ರೆ ಏನು ಮಾಡ್ಬೇಡಿ, ಸೈಲೆಂಟ್ ಆಗಿರಿ. ನಮ್ಮ ಬ್ರೈನು ಆಟೋಮೆಟಿಕ್ ಆಗಿ ಸಮ್ ಕೆಲವೊಂದು ಅವರ್ಸ್ ಆದ್ಮೇಲೆ ರೀಯೂನಿಯನ್ ಆಗುತ್ತಂತೆ. ಅಲ್ಲಿವರೆಗೂ ನಮ್ಗೆ ಆ ಪೇಷನ್ಸ್ ಇರಲ್ಲ ವೆಯ್ಟ್ ಮಾಡೋಷ್ಟು. ಆದ್ರೆ ನಾವು ಸೈಲೆಂಟ್ ಆಗಿದೀವಿ ಅಂದ್ರೆ ನಮ್ಮ ಮೈಂಡೇ ರೀರೈಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಆ ನಿಮಗೆ ಆಫೀಸಲ್ಲಿ ಬಾಸ್ ಕ್ಯಾಬಿನ್ಗೆ ಹೋಗ್ಬೇಕು ಅಂದ್ರೆ ತುಂಬಾ ಭಯ. ಯಾಕೆ ಭಯ? ಒಂದು, ನಾವು ಕೆಲಸ ಸರಿಯಾಗಿ ಮಾಡಿರಲ್ಲ, ಯಾವಾಗೂ ಅದು ಈ ಲೈಫಲ್ಲೇ ಇರ್ಬೋದು ಅಥವಾ ಪಾಸ್ಟ್ ಲೈಫಲ್ಲಿ ಇರ್ಬೋದು, ಕೆಲಸ ಸರಿಯಾಗಿ ಮಾಡಿರಲ್ಲ. ಆ ಬಾಗ್ಲತ್ರ ಹೋಗಿದ ತಕ್ಷಣನೇ ನಮ್ಗೆ ಡಕ್ ಡಕ್ ಅನ್ನತ್ತೆ ಎದೆಲ್ಲಿ. ಸೊ ಆ ಮೈಂಡ್ ತೋರ್ಸುತ್ತೆ ಏನಂತ ಅಂದ್ರೆ, ನೀವ್ ಒಳಗಡೆ ಹೋಗಿ ಭಯ ಪಡು ಅಂತ ತೋರ್ಸಲ್ಲ, ನಿನಗೆ ಈ ಪರ್ಟಿಕ್ಯುಲರ್ ಪ್ಲೇಸ್ ಬಂದಾಗ ಅಥವಾ ಈ ಸಿಚುಯೇಷನ್ ಬಂದಾಗ ನೀನು ಭಯ ಪಡ್ತೀಯ ಅಂತ ತೋರ್ಸುತ್ತೆ. ಅದನ್ನ ನೀವು ಯಾವ ತರ ಬೇಕಾದ್ರೂ ರೀರೈಟ್ ಮಾಡ್ಬೋದು. ಯಾಕೆ ಭಯ ಪಡ್ತಾ ಇದ್ದೀನಿ? ಫಸ್ಟ್ ನಮ್ಗೆ ನಾವು ಕ್ವಶನ್ ಹಾಕೋಬೇಕು, ಯಾಕೆ ನಾನು ಭಯ ಪಡ್ತಾ ಇದ್ದೀನಿ? ಪ್ರಾಜೆಕ್ಟ್ ಕರೆಕ್ಟ್ ಆಗಿ ಮಾಡಿದೀನಿ, ಎಲ್ಲ ತರ ನಾನು ಕರೆಕ್ಟ್ ಆಗಿದ್ದೀನಿ, ಸೊ ನಾನು ಭಯ ಪಡೋ ಅವಶ್ಯಕತೆ ಇಲ್ಲ. ಎಗೇನ್ ಮತ್ತೆ ಅದನ್ನು ಕೂಡ ನೀವೇ ಬರ್ಕೊಳ್ತೀರಾ. ಇಲ್ಲಿ ಬ್ರೈನು ನಮಗೆ ತೋರ್ಸುತ್ತೆ ಅಷ್ಟೇ. ಪರ್ಟಿಕ್ಯುಲರ್ ಪರ್ಸನ್ ಹತ್ರ ಮಾತಾಡಿದಾಗ ನಿಮಗೆ ಭಯ ಆಗುತ್ತೆ, ಇನ್ಯಾರ ಹತ್ರನೂ ಮಾತಾಡಿದಾಗ ಕೋಪ ಬರುತ್ತೆ. ಯಾಕೆ ಅಂದ್ರೆ ಆ ಸಿಚುಯೇಷನ್ ನೀವು ಈ ಲೈಫ್ ಟೈಮ್ ಅಲ್ಲಿ ಇರಬಹುದು ಅಥವಾ ಪಾಸ್ಟ್ ಲೈಫ್ ಅಲ್ಲಿ ಇರಬಹುದು, ಫೇಸ್ ಮಾಡಿರ್ತೀರಾ. ಅಲ್ಲಿ ನಿಮಗೆ ಓಕೆ ಇರಲ್ಲ, ಅಂದ್ರೆ ಅದರಿಂದ ಅವಮಾನ ಆಗಿರಬಹುದು ಅಥವಾ ನೀವು ಜೋರಾಗಿ ಮಾತಾಡಿರಬಹುದು, ಈ ರೀತಿ ಕೆಲವೊಂದು ನಡೆದಿರುತ್ತೆ, ಅದು ನಿಮ್ಮ ಮೆಮೊರಿಯಲ್ಲಿ ಹಾಗೆ ಉಳಿದಿರುತ್ತೆ. ಸೊ ಅದನ್ನ ಎಗೇನ್ ಮತ್ತೆ ರೀರೈಟ್ ಮಾಡ್ ಮಾಡ್ಬೇಕು. ಯಾವ ರೀತಿ ಮಾಡ್ಬೇಕು ಅಂದ್ರೆ, ಫಸ್ಟ್ ನಾವು ಖಾಲಿ ಆಗಿರ್ಬೇಕು. ನಾವೇ ಖಾಲಿ ಆಗಿರ್ದಿರಾ ಅದ್ರ ಮೇಲೆ ಮತ್ತೆ ಮತ್ತೆ ಬರೆಯೋದಕ್ಕೆ ಸಾಧ್ಯ ಇಲ್ಲ. ಸೊ ಇವತ್ತು ಒಂದು ಎಕ್ಸ್ಪೆರಿಮೆಂಟ್ ತರ ಮಾಡೋಣ. ಸೋಲ್ ಗೈಡ್ ಅಂದ್ರೆ ನಮ್ಮನ್ನೇ ನಾವು ಗೈಡ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಯಾರಿಗೂ ನಾವು ಆನ್ಸರ್ ಹೇಳೋ ಹಾಗಿಲ್ಲ. ಫಸ್ಟ್ ನಿಮಗ್ ನೀವೇ ಚೆಕ್ ಮಾಡ್ಕೊಳ್ಳಿ, ನನ್ನಲ್ಲಿ ಏನಿದೆ? ಕೋಪ ಇದೆಯಾ? ಯಾರನ್ನಾರು ನೋಡಿದ್ರೆ ದ್ವೇಷ ಇದೆಯಾ?
ಹೊಟ್ಟೆ ಕಿಚ್ಚಿದೆಯಾ? ನನಗಿಂತ ಮುಂದೆ ಹೋಗ್ತಾ ಇದ್ದಾರೆ ಅನ್ನುವಂತಹ ಜಲಸ್ ಇದೆಯಾ? ಇಲ್ಲ ನಾನ್ ಕಂಪ್ಲೀಟ್ ಆಗಿ ಇನ್ಫೀರಿಯಾರಿಟಿಗೆ ಹೋಗ್ತಾ ಇದ್ದೀನಿ, ಆ ತರ ಏನಾದ್ರೂ ಇದೆಯಾ? ಫಸ್ಟ್ ನಿಮ್ಮಲ್ಲಿರುವಂತಹ ಗುಣವನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಎಸ್, ಈ ಗುಣ ನನ್ನಲ್ಲಿದೆ. ಫಾರ್ ಎಕ್ಸಾಂಪಲ್ ಭಯ, ನನಗೆ ಕತ್ಲೆ ರೂಮ್ಗೆ ಹೋಗ್ಬೇಕು ಅಂದ್ರೆ ಭಯ, ಒಬ್ಳೆ ಕತ್ಲಲ್ಲಿ ಓಡಾಡ್ಬೇಕು ಅಂದ್ರೆ ಭಯ. ಯಾಕೆ ಭಯ? ಪಾಸ್ಟ್ ಲೈಫಲ್ಲಿ ನೀವ್ ಯಾರನ್ನೋ ಇಡಿಸಿರೋ ಭಯ. ಭಯ ಯಾಕೆ ಬರುತ್ತೆ ಅಂದ್ರೆ, ನಾವ್ ಯಾರಿಗಾದ್ರೂ ತೊಂದ್ರೆ ಕೊಟ್ಟಿದ್ರೆ, ನಾವ್ ಯಾರನ್ನಾದ್ರೂ ಭಯ ಪಡಿಸಿದ್ರೆ, ಅವ್ರು ಯಾವ ಭಯವನ್ನ ಪಟ್ಟಿರ್ತಾರೋ ಅದೇ ಭಯನೇ ಈ ಲೈಫ್ ಟೈಮ್ ಅಲ್ಲಿ ಹೇಗಿರುತ್ತೆ ಅಂತ ಒಂದ್ ಲೆಸನ್ ಆಗಿ ತಗೊಂಡ್ಬಂದಿರ್ತೀವಿ. ಇದು ಪಾಸ್ಟ್ ಲೈಫ್ ಕರ್ಮ ಅಂತ ಹೋದ್ರೆ, ಈ ಲೈಫ್ ಟೈಮ್ ಅಲ್ಲಿ ಚಿಕ್ಕಂದಿಂದ ನಮ್ಗೆ ಏನ್ ಹೇಳ್ತಾರೆ ಅಪ್ಪ ಅಮ್ಮ, ಕತ್ಲಲ್ಲಿ ಹೋಗ್ಬಾರ್ದು, ಬೂಚಿ ಬರ್ತಾನೆ, ದೆವ್ವ ಬರುತ್ತೆ, ಈ ರೀತಿ ಭಯ ಇಡ್ಸಿರ್ತಾರೆ. ಅದು ನಮ್ಮ ಮೈಂಡ್ ಅಲ್ಲಿ ಆ ಮೆಮೊರಿಲಿ ಹಾಗೆ ಕೂತಿರುತ್ತೆ. ಈ ಸೋಲ್ ಗೈಡ್ ಏನಾಗುತ್ತೆ ಅಂದ್ರೆ, ಕಂಪ್ಲೀಟ್ ಆಗಿ ನಮ್ಮನ್ನ ನಾವು ಖಾಲಿ ಮಾಡ್ಕೊಂಡು ಅಲ್ಲಿ ಪಾಸಿಟಿವಿಟಿನ ಫಿಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡೋಣ. ಬಟ್ ನಾನು ಈ ಮುಂಚೆನೆ ಹೇಳ್ದಾಗೆ ನೀವು ಯಾವುದೇ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂದ್ರೂ ಮೊದಲಿಗೆ ಧ್ಯಾನ ಮಾಡಬೇಕು. Compulsory minimum twenty one days or forty one days compulsory ನೀವು ಧ್ಯಾನ ಮಾಡಿದ್ರೆ, ಇದೆಲ್ಲ ಟಿಪ್ಸ್ ತರ ನೀವು ಧ್ಯಾನ ಮಾಡಿದೀರಾ ಅಂದ್ರೆ ಇದೆಲ್ಲ ಆಟೋಮೆಟಿಕ್ ಆಗಿ ನೀವು ರೆಡಿ ಆಗ್ತೀರಾ. ಈಗ ನೋಡಿ, ಕಂಪ್ಲೀಟ್ ಆಗಿ ಒಂದು ಬಿಂದಿಗೆಯಲ್ಲಿ ನೀರ್ ತುಂಬಿರುತ್ತೆ. ತುಂಬಿರೋ ನೀರಿಗೆನೆ ಮತ್ತೆ ಮತ್ತೆ ನೀವು ನೀರ್ ಹಾಕ್ತಾ ಇದ್ರೆ ಅದು ಇರುತ್ತ ಒಳಗಡೆ? ಅದೇ ಖಾಲಿ ಬಿಂದಿಗೆಗೆ ತುಂಬಿದ್ರೆ ಅದೇ ತರನೇ ಮೆಡಿಟೇಷನ್ ಅನ್ನೋದು ಕಂಪ್ಲೀಟ್ ನಮ್ಮನ್ನ ಖಾಲಿ ಮಾಡುತ್ತೆ. ಸೊ ಅವಾಗ ನೀವ್ ಏನನ್ನೇ ನಮ್ಮ ಸೋಲ್ ಒಳಗಡೆ ಇರಬಹುದು, ನಮ್ಮ ಬ್ರೈನ್ ಒಳಗಡೆ, ಮನಸ್ಸೊಳಗಡೆ ತುಂಬಿಸಿದ್ರು ಅದು ಕ್ಲೀನ್ ಆಗಿ ಕೂರುತ್ತೆ. ಈಗ ಒಂದ್ ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡೋಣವಾ ಫ್ರೆಂಡ್ಸ್? ಸುಖಸ್ಥಿರಾಸನದಲ್ಲಿ ಕುಳಿತುಕೊಳ್ಳಿ. ಕೈ ಬೆರಳುಗಳನ್ನ ಸೇರಿಸಿ ಪ್ರಶಾಂತವಾಗಿ ಕಣ್ಣನ್ನ ಮುಚ್ಚಿ ಸಹಜವಾಗಿ ನಡೆಯುತ್ತಿರುವಂತಹ ನಿಮ್ಮ ಉಸಿರನ್ನೇ ಗಮನಿಸಿ. ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. Relax, relax, relax. ಈ ದಿನ, ಈ ಕ್ಷಣ ನಿಮ್ಮನ್ನೇ ನೀವು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಂತಹ ಆ ಭಗವಂತನಿಗೆ ಒಂದು thanks ಹೇಳ್ಕೊಳ್ಳಿ. ನಮ್ಮ ಈ ಧ್ಯಾನಕ್ಕೆ ನೀವು ನಂಬಿರುವಂತಹ ಭಗವಂತನನ್ನ, ನೀವು ನಂಬಿರುವಂತಹ ದೇವರನ್ನ ಅಥವಾ ಗುರುಗಳನ್ನ, ಯೂನಿವರ್ಸ್, ನೇಚರ್, ಏಂಜಲ್ಸ್ ಯಾರು ನಿಮ್ಮ ಫೇವ್ರೆಟು ಅವರನ್ನ ಇನ್ವೈಟ್ ಮಾಡ್ಕೊಳ್ಳಿ. ಅವರ ಮುಂದೆ ಪ್ರಮಾಣ ಮಾಡಿ ನಿಮ್ಮನ್ನು ನೀವು ಸೋಲ್ ಗೈಡ್ ಮಾಡ್ಕೊಳ್ಳಿ.
ಈಗ ಎಲ್ಲಿ ನಾವು ಯಾರಿಗೆ ನಾವು ಗೈಡ್ ಮಾಡಬೇಕು, ಎಲ್ಲಿ ಗೈಡ್ ಮಾಡಬೇಕು ಅಂದ್ರೆ ನಮ್ಮ ಜೀವಾತ್ಮಕ್ಕೆ ಗೈಡ್ ಮಾಡಬೇಕು. ಈಗ ನಾನು ಅಮೃತ, ಅಮೃತ ಒಳಗಡೆ ಒಂದು ಸೋಲ್ ಇದೆಯಲ್ವಾ, ಆ ಸೋಲನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಅಂದ್ರೆ ನನ್ನ ಸಬ್ ಕಾನ್ಶಿಯಸ್ ಮುಖಾಂತರ ಅದು ನನಗೆ ವರ್ಕ್ ಮಾಡುತ್ತೆ. ನೆಕ್ಸ್ಟ್ ಕೋಪ ಬಂದಾಗ್ಲಿ, ಭಯ ಪಟ್ಟಾಗ್ಲಿ ಅದ್ ನನಗೆ ಧೈರ್ಯ ಹೇಳುತ್ತೆ, ಇಲ್ಲ ಇದಲ್ಲ, ಇದನ್ನ ಆಡ್ ಮಾಡ್ಕೋ ಅಂತ ಹೇಳುತ್ತೆ. ಅದನ್ನ ಜೀವಾತ್ಮ ಅಂತ ಕರಿತೀವಿ. ನಿಮ್ಮ ಜೀವಾತ್ಮವನ್ನ ಇನ್ವೈಟ್ ಮಾಡ್ಕೊಳ್ಳಿ. ಜಸ್ಟ್ ಯಾರು ಬಂದು ಕೂರಲ್ಲ, ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ನಿಮ್ಮದೇ ಪ್ರತಿರೂಪ ನಿಮ್ಮ ಮುಂದೆ ಕುಳಿತಿದೆ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಈಗ ಅದಕ್ಕೆ ಹೇಳ್ಕೊಳ್ಳೋಣ. ಓ ಶುದ್ಧ ಚೈತನ್ಯವೇ, ಯಾಕೆ ನಿನಗಿಷ್ಟು ಕೋಪ, ದ್ವೇಷ, ನಿರಾಸೆ, ಅನುಮಾನ, ಅಹಂಕಾರ, ದುಃಖ, ಭಯ? ಇಷ್ಟರಲ್ಲಿ ನೀವು ಯಾವುದನ್ನ ಫೇಸ್ ಮಾಡ್ತಾ ಇದ್ದೀರೋ ಅದನ್ನ ನೆನೆಸ್ಕೊಳ್ಳಿ. ಹೀಗ ಅದಕ್ಕೆ ಹೇಳ್ಕೊಳ್ಳಿ, ನಮ್ಮ ವಾಸ್ತವಕ್ಕೆ ನಾವೇ ಸೃಷ್ಟಿಕರ್ತರು. ಎಷ್ಟೋ ಜನ್ಮಗಳಿಂದ ಈ ಕ್ಷಣದವರೆಗೂ ಈ ಗುಣವು ನನ್ನಲ್ಲೇ ಇದೆ. ಈಗ ನಾನು ಜ್ಞಾನದಿಂದಿದ್ದೇನೆ, ಆತ್ಮಜ್ಞಾನದಲ್ಲಿದ್ದೇನೆ, ಜಾಗೃತೆಯಿಂದ, ಅವೇರ್ನೆಸ್ಸಿಂದ ಇದ್ದೇನೆ. ಈಗ ನೀವು ಇನ್ವೈಟ್ ಮಾಡಿರುವಂತಹ ಮಾಸ್ಟರ್ಸ್ ಅನ್ನ ಕೇಳ್ಕೊಳ್ಳೋಣ. ಹೇ ಪರಮಾತ್ಮ, ನನ್ನ ಆತ್ಮದಲ್ಲಿ ಪ್ರೇಮತತ್ವ, ಕ್ಷಮಾತತ್ವ, ಸಹನೆ, ಕರುಣೆ, ಕೃತಜ್ಞತೆ, ಶರಣಾಗತಿ, ಅಹಿಂಸಾ ಮಾರ್ಗದಲ್ಲಿ ಇರುವ ಹಾಗೆ ಜ್ಞಾನ ನೀಡಿ. ನಾನು ಭೌತಿಕವಾಗಿ ಸಹ ಜೀವಾತ್ಮನಾಗಿ ಈ ಗುಣಗಳಲ್ಲಿರುವೆನು. ನನ್ನ ಆತ್ಮ ಚೈತನ್ಯವನ್ನು ಉನ್ನತವಾಗಿ, ಅತ್ಯುನ್ನತವಾಗಿ ಅಭಿವೃದ್ಧಿ ಮಾಡಿಕೊಳ್ಳುವೆ.
ಭೌತಿಕವಾಗಿ ಯಾವುದೇ ಪರೀಕ್ಷೆಗಳು ಬಂದರೂ ಆ ಪರಮಾತ್ಮನ ಸಹಾಯದಿಂದ ಜಾಗೃತವಾಗಿ ಜ್ಞಾನದಿಂದೆದುರಿಸುವೆ. ಪ್ರಾಪಂಚಿಕವಾಗಿ, ಆಂತರಿಕವಾಗಿ ಆತ್ಮಸಾಕ್ಷಿಯಾಗಿ ನನ್ನನ್ನು ಧರ್ಮದ ಗುಣಗಳಿಗೆ ಬದಲಾಯಿಸಿಕೊಳ್ಳುವುದಕ್ಕೆ ಸಿದ್ಧಳಾಗಿರುವೆ, ಸಿದ್ಧನಾಗಿರುವೆ. ಈಗ ನಿಮ್ಮ ಇಷ್ಟ ದೇವರಿಗೆ ಅಥವಾ ಗುರುಗಳಿಗೆ ಅಥವಾ ಯೂನಿವರ್ಸ್ಗೆ, ನೇಚರ್ಗೆ, ಏಂಜಲ್ಸ್ಗೆ, ಯಾರಿಗಾದರೂ ಸರಿಯೇ ಅವರಲ್ಲಿ ಹೀಗೆ ವಿನಂತಿಸಿಕೊಳ್ಳಿ. ಮಾಸ್ಟರ್ಸ್, ನನ್ನಲ್ಲಿ ಈ ಗುಣವಿದೆ. ನೀವು ಯಾವ ಗುಣವನ್ನ ಗೈಡ್ ಮಾಡಬೇಕು ಅನ್ಕೊಂಡಿದ್ದೀರೋ ಆ ಗುಣವನ್ನ ತಗೊಳ್ಳಿ. ನನ್ನಲ್ಲಿ ಇಂತಹ ಗುಣವಿದೆ, ಈ ಗುಣವನ್ನು ನಾನು ಸದ್ಗುಣವಾಗಿ ಬದಲಾಯಿಸಿಕೊಳ್ಳಲು ಸಿದ್ಧಳಿದ್ದೇನೆ, ಸಿದ್ಧನಿದ್ದೇನೆ. ಈ ಬದಲಾವಣೆಯನ್ನು ಸಂಪೂರ್ಣವಾಗಿ ಅಂಗೀಕರಿಸುತ್ತಿದ್ದೇನೆ. ಜೀವದಲ್ಲಿ, ಜೀವಾತ್ಮದಲ್ಲಿ, ಆತ್ಮದಲ್ಲಿ ಒಂದೇ ಗುಣವಿರುವ ಹಾಗೆ ಮಾಡಿ. ನಿಮಗೆ ಶರಣಾಗತಿಯಾಗುತ್ತಿದ್ದೇನೆ. ಎಷ್ಟೋ ಆನಂದದಿಂದ ಈ ಬದಲಾವಣೆಯನ್ನು ಸ್ವೀಕರಿಸುತ್ತಿದ್ದೇನೆ. ಭೌತಿಕವಾಗಿ ಪ್ರಶಾಂತವಾಗಿದ್ದು ಆಧ್ಯಾತ್ಮಿಕವಾಗಿ ನನ್ನ ಆತ್ಮ ಚೈತನ್ಯವನ್ನು ಅಭಿವೃದ್ಧಿ ಮಾಡಿಕೊಳ್ಳುವೆ. ಈಗ ನೀವು ಇನ್ವೈಟ್ ಮಾಡಿರುವಂತಹ ಮಾಸ್ಟರ್ಸ್ಗೆ ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನು ತಿಳಿಸಿ. Thanks to nature, thanks to universe, thanks to masters. ನಿಮ್ಮ ಕೈ ಬೆರಳುಗಳನ್ನು ಕಣ್ಣ ಮೇಲಿರಿಸಿ. ಐದು, ನಾಲ್ಕು, ಮೂರು, ಎರಡು, ಒಂದು, ಸೊನ್ನೆ. ಮುಗುಳ್ನಗುತ್ತಾ ನಿಮ್ಮ ಅಂಗೈಯನ್ನು ನೋಡಿಕೊಳ್ಳಿ.
ಸ್ನೇಹಿತರೆ, ಇದು ಸೋಲ್ ಗೈಡ್. ಯಾರೋ ನಮ್ಮನ್ನ ಬಂದು ಚೇಂಜ್ ಮಾಡಲ್ಲ, ಏನೋ ಮಿರಾಕಲ್ ಆಗಲ್ಲ. ಒಂದೆಜ್ಜೆ ನಾವು ಮುಂದೆ ಇಡಬೇಕು. ಅದು ಕರ್ಮ ಇರಬಹುದು, ಈ ಜನ್ಮದಲ್ಲಿ ನಾವು ಫೇಸ್ ಮಾಡಿರುವಂತಹ ಮೆಮೊರೀಸ್ ಇರಬಹುದು, ಏನೇ ಇರಬಹುದು. ಧೈರ್ಯವಾಗಿ ನೀವೊಂದು ಹೆಜ್ಜೆ ಮುಂದೆ ಇಟ್ಟು ನಿಮ್ಮನ್ನ ನೀವು ಗೈಡ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದೀರಾ ಅಂದ್ರೆ ತುಂಬಾ ಒಳ್ಳೆ ರಿಸಲ್ಟ್ಸ್ನ, ಆ ಪಾಸಿಟಿವಿಟಿನ ನೀವು ನೋಡ್ತೀರಾ. ಒಂದು, ನಾನ್ ಚೇಂಜ್ ಆಗ್ತೀನಿ, ಯಾರಿಗೋಸ್ಕರನೂ ಅಲ್ಲ, ನನಗೋಸ್ಕರ ಅನ್ನುವಂತಹದ್ದು ಸದಾ ನಿಮ್ಮ ಮೈಂಡಲ್ಲಿ, ಮನಸ್ಸಲ್ಲಿ, ಸೋಲಲ್ಲಿ ಇರಲಿ. ನಿಮ್ಮ ಅಮೃತ.